Hi friends, good morning. ನಾನು ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋನ. ಇವತ್ತು ನಾವು ಟೆಂಪಲ್ಗೆ ಹೋಗಬೇಕು, ಹಂಗಾಗಿ ಪುಳಿಯೋಗರೆ ಪ್ರಸಾದ ನೈವೇದ್ಯ ಮಾಡಬೇಕು. ಹಂಗಾಗಿ ಬೆಲ್ದನ ಮತ್ತು ಪುಳಿಯೋಗರೆ ಮಾಡ್ಕೋತಾ ಇದ್ದೀನಿ. ಪುಳಿಯೋಗರೆ ಮಾಡ್ತಾ ಇದ್ದೀನಿ, ಬೆಲ್ದನ ರೆಡಿ ಆಗ್ತಿದೆ.
ಪುಳಿಯೋಗರೆ ರೆಡಿ ಮಾಡ್ತಾ ಇದ್ದೀನಿ. ನಾನು ಪುಳಿಯೋಗರೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕ್ತೀನಿ. ಒಬ್ರೊಬ್ರು ಈರುಳ್ಳಿ ಹಾಕಲ್ಲ, ಈರುಳ್ಳಿ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಈರುಳ್ಳಿ ಹಾಕಿ ಒಂದು ಸಲ ಟ್ರೈ ಮಾಡಿ. ನೆಕ್ಸ್ಟು ಪುಳಿಯೋಗರೆ ಆಗಿದೆ, ಮೊಸರನ್ನ ಮಾಡಿದ್ದೀನಿ ಮತ್ತು ಸಿಹಿ ಪೊಂಗಲ್ ಮಾಡಿದ್ದೀನಿ. ನೈವೇದ್ಯಕ್ಕೆ ಕೊಡಬೇಕು ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ಮತ್ತು ಹೊರಗಡೆ ನಾವು ತಿಂದಂಗೆ ಆಗುತ್ತೆ ಅಂತ.
ತಿಂಡಿ ಎಲ್ಲ ಮುಗಿಸ್ಬಿಟ್ಟು ಈಗ ಜಸ್ಟ್ ರೂಮಿಗೆ ಬಂದಿದ್ದೀನಿ. ಈಗ ಸ್ನಾನ ಮಾಡಿ ಸ್ಯಾರಿ ಉಟ್ಕೊಂಡು ರೆಡಿ ಆಗಿಬಿಟ್ಟು ಮತ್ತೆ ಸಿಗ್ತೀನಿ. ಓಕೆ, ಸ್ನಾನ ಮಾಡಿ ರೆಡಿ ಆಗಿದ್ದೀನಿ. ಚೆನ್ನಾಗಿದೆಯಾ? ನಮ್ಮ ಹಸ್ಬೆಂಡು, ನನ್ನ ಮಗಳು ರೆಡಿ ಆಗ್ತಾ ಇದ್ದಾಳೆ, ಮೇಕಪ್ ರಾಣಿ. ಹಾಯ್ ಹೇಳಿ.
ಹಾಯ್.
ಟೆಂಪಲ್ಗೆ ಹೋಗ್ಬಿಟ್ಟು ಅಲ್ಲಿ ಸಿಗ್ತೀವಿ. ಹೋಗ್ಬೇಕಾದ್ರೆ ಜರ್ನಿ ಅವೆಲ್ಲ ತೋರಿಸ್ತೀನಿ, ಆಯಿತಾ?
ಈಗ ರೆಡಿ ಆಗಿಬಿಟ್ಟು ಕಾರಲ್ಲಿ ಫ್ಯಾಮಿಲಿ ಎಲ್ಲ ಹೋಗ್ತಿದ್ವಿ. ನಾನು, ನಮ್ಮ ಅತ್ತೆ, ನಮ್ಮ ಭಾವ, ಹಸ್ಬೆಂಡು ಎಲ್ಲ ಕಾರಲ್ಲಿ ಹೋಗ್ತಾಯಿದ್ದೀವಿ.
ಫ್ಯಾನ್ ಹಾಕತ್ತಾನೆ.
ಮತ್ತು ನಮ್ಮ ನೋಡಿ ಕಾಫಿ ತೋಟ ಎಲ್ಲ ಮಳೆ ಇಲ್ಲದೆ ಹೆಂಗಾಗ್ಬಿಟ್ಟಿದೆ. ಮಳೆಗೋಸ್ಕರ ಕಾಯ್ತಾ ಇದ್ದಾರೆ. ಆದರೆ ಎಲ್ಲೂ ಮಳೆ ಇಲ್ಲ, ಬಿಸಿಲು ಜಾಸ್ತಿ. ಮತ್ತು ಅಲ್ಲಿ ಹೂವು ಮಾರ್ಕೆಟ್ ಇತ್ತು, ಹೂವು ತಗೋಬೇಕಾಗಿತ್ತು, ಹಾರಗಳು ಮತ್ತು ಹೂವು ಮಾಡ್ಕೊಳ್ಳೋಕ್ಕೆ ಎಲ್ಲ ತಗೋಬೇಕಾಗಿತ್ತು.
ಹಂಗ ಇದ್ ಮಾಡ್ಬಾರ್ದು. ಅದ್ ಹಾಕಿ ಸರಿ ಅತ್ತೆ, ಐವತ್ತು ರೂಪಾಯಿ ಕೊಡ್ತೀನಿ.
ಹಂಗಾಗಿ ಹೂವು ತಗೋತಾ ಇದ್ದೀವಿ.
ಹಾ ಹಾ
ನಮ್ಮ ಹಸ್ಬೆಂಡ್ ಚೊರೆ ಮಾಡಿ ಜಾಸ್ತಿ ಹೇಳ್ತಿದ್ರ, ಕಮ್ಮಿ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು ಅಂತೆಲ್ಲ ಹೇಳಿ ಚೊರೆ ಮಾಡಿ ಇಸ್ಕೋತಾ ಇದ್ದಾರೆ.
ಎಷ್ಟ?
ಅವ್ರು ಆಗೋದೇ ಇಲ್ಲ ಅಂತ ತುಂಬ ಇದು ಮಾಡ್ತಾಯಿದ್ರು.
ಐವತ್ತಕ್ಕೆ ಹಾಕಿ.
ಅಂತೂ ಚೊರೆ ಮಾಡಿ ಇಸ್ಕೊಂಡು ನಾವು ಹಾರಗಳು ಮತ್ತು ಒಂದು ಮಾರು ಹೂವು ಮಾಡ್ಕೊಳ್ಳೋಕ್ಕೆಲ್ಲ ಬೇಕಲ್ಲ, ಹಾಗಾಗಿ ಈಗ ಮಣ್ ಅದು ಬೆಟ್ಟದ ಮೇಲಿರೋ ದೇವಸ್ಥಾನ ಅದು ಮಂಟೆ ತುಂಬ ಹೈಟಲ್ಲಿದೆ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲ ಹತ್ತಾ ಇದ್ದಾರೆ. ತುಂಬ ಬಿಸಿಲು ಬೇರೆ, ನನಗೆ ಹತ್ತಕ್ಕಾಗ್ತಾಯಿರಲಿಲ್ಲ ಸೀರೆ ಉಟ್ಕೊಂಡು ಸುಸ್ತಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಈ ಕಡೆ ಬನ್ನಿ.
ಮತ್ತು ಹಸ್ಬೆಂಡು ಪಕ್ಕಕ್ಕೆ ಬನ್ನಿ ಅಂತ ಕರೀತಾ ಇದ್ದೀನಿ. ಆಮೇಲೆ ನಾನು ಅವರಿಬ್ಬರೂ ಇಟ್ಕೊಂಡು ಬಿಸಿಲಲ್ಲಿ ಹೋಗ್ತಾ ಇದ್ವಿ.
ಹ್ಮ್ ಹಿಂಗಿರುತ್ತೆ ರೆಡಿಯಾ?
ತುಂಬ ಚೆನ್ನಾಗಿದೆ ನೋಡಿ. ದೇವಸ್ಥಾನದ ಮೇಲೆ ನಿಂತ್ಕೊಂಡು ನೋಡಿದ್ರೆ ಈ ಥರ ವ್ಯೂಸ್ ಚೆನ್ನಾಗಿ ಕಾಣಿಸುತ್ತೆ. ಗೊರೂರ್ ಡ್ಯಾಮ್ ಕಾಣಿಸುತ್ತೆ ನೋಡಿ. ಎಷ್ಟು ಅಲ್ಲಿ ನೀರು ಕಾಣ್ತಿದೆ ನೋಡಿ ಅಲ್ಲಿ ಲಾಸ್ಟಲ್ಲಿ. ಅದು ಗೊರೂರ್ ಡ್ಯಾಮ್ ನೀರದು. ಬೆಟ್ಟ ದೇವಸ್ಥಾನದ ಮೇಲೆ ಬೆಟ್ಟದ ಮೇಲೆ ನಿಂತ್ಕೊಂಡು ಕಾಣಿಸಿದ್ರೆ ಈ ಥರ ವ್ಯೂಸ್ ಕಾಣುತ್ತೆ ನೋಡಿ. ಸೂಪರ್ ಆಗಿದೆ. ಮಳೆ ಬಂದಿದ್ರೆ ಚೆನ್ನಾಗ್ತಿತ್ತು, ಮಳೆ ಬಂದಿಲ್ಲ. ದೇವಸ್ಥಾನ ಹಾಳಾಗಿದೆ, ಹೊಸ್ದಾಗಿ ಕಟ್ತಾ ಇದ್ದಾರಂತೆ. ಅಲ್ಲಿ ನೋಡಿದ್ರೆ ದೇವಸ್ಥಾನದಲ್ಲಿ ಯಾರೂ ಇರಲಿಲ್ಲ. ದೇವಸ್ಥಾನ ಉಣಿಸ್ತಾ ಇದ್ರು, ಉಣಿಸಿದ್ರು.
ಬಂದಿದ್ದು ವೇಸ್ಟ್ ಆಯ್ತಲ್ಲ ಅಂತ ಅನ್ನೋದು ಊರೊಳಗೆ ದೇವ್ರು ಇಟ್ಟಿದ್ದಾರೆ ಹೋಗಿ ಅಂತ ಅಂದರು. ಆಮೇಲೆ ದೇವಸ್ಥಾನ ಹತ್ರ ಹೋದೋ, ಅಲ್ಲಿ ನಮಗೆ ಪೂಜೆ ಮಾಡಿಕೊಟ್ರು.
ಭೂನೀಳಾ ಸಮೇತ ಲಕ್ಷ್ಮೀ ರಂಗನಾಥ ಸ್ವಾಮಿ ನಮಃ. ನಾಮಪೂಜಾಂ ಸಮರ್ಪಯಾಮಿ. ಮಂಗಳ ನೀರಾಜನ ಜ್ಯೋತಿ. ಓಂ ದಿಗಂತೆ ಪುಂಡರೀಕಾಕ್ಷ ನಮಸ್ತೆ ವಿಶ್ವಭಾವನಾ ನಮಸ್ತೆ ಸರ್ವೇಕೇಶ ಮಹಾಪುರುಷ.
ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದು ಅಲ್ಲಿ ನೋಡಿದ್ರೆ ಐಸ್ ಕ್ರೀಮು, ಪುರಿ ಮತ್ತು ಮಕ್ಳಿಗೆ ಏನೇನು ಬೇಕು ಆಟ ಸಾಮಾನು ಮತ್ತು ಬಳೆಗಳೆಲ್ಲ ಇಟ್ಕೊಂಡಿದ್ರು. ಅದನ್ನೆಲ್ಲ ತಗೊಂಡು ಮತ್ತು ಇನ್ನೊಂದು ದೇವಸ್ಥಾನಕ್ಕೆ ಅಂತ ಹೋದೋ. ಅಲ್ಲಿ ನೋಡಿದ್ರೆ ಯಾರೂ ಇರಲೇ ಇಲ್ಲ ಪೂಜೆ ಮಾಡಿಕೊಡೋಕ್ಕೆ. ಅಲ್ಲಿ ನಂಬರ್ ಬರೆದಿದ್ರು, ಫೋನ್ ನಂಬರ್. ಅವ್ರು ಫೋನ್ ಮಾಡಿದ್ರು ಅರ್ಚಕರಿಗೆ. ಅವರು ಫೋನ್ ಮಾಡಿದ್ರು, ಪಿಕ್ ಮಾಡ್ತಾ ಇರಲಿಲ್ಲ, ಎಲ್ಲೋ ಬ್ಯುಸಿ ಇದ್ದರು ಅಂತ ಅನಿಸುತ್ತೆ. ಆಮೇಲೆ ಅಲ್ಲೆಲ್ಲ ನೋಡಿಕೊಂಡು ನಾವೇ ಪೂಜೆ ಮಾಡ್ಕೊಂಡು ಬಂದು ಬಾಗ್ಲ ಹತ್ರನೇ ಪೂಜೆ ಮಾಡಿಕೊಂಡು, ಇನ್ನೇನು ಐನರ್ ಬರಲಿಲ್ಲ, ಬೀಗ ಹಾಕಿತ್ತು, ಇನ್ನೇನು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಹೊರ್ಗಡೆನೇ ಪೂಜೆ ಮಾಡಿಕೊಂಡು ಹೊರಟು. ಇದು ವೀರಭದ್ರ ಸ್ವಾಮಿ ದೇವಸ್ಥಾನ. ಹೊರಟ ಏನೋ ಒಂಥರ ಖುಷಿ ಇರುತ್ತೆ. ದೇವಸ್ಥಾನಕ್ಕೆ ಹೋಗಿ ಬರ್ ಬರ್ತಾಯಿದ್ರೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ನಾವೆಲ್ಲೇ ನೆಮ್ಮದಿ ಖುಷಿ ಇಲ್ಲ, ನೆಮ್ಮದಿ ಇಲ್ಲ ಮನಸ್ಸಿಗೆ ಅಂತ ಅಂದಾಗ ದೇವಸ್ಥಾನಕ್ಕೆ ಹೋದರೆ ಏನೋ ಒಂಥರ ಖುಷಿ, ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ. ನಿಮಗೂ ಟೈಮ್ ಸಿಕ್ಕಿದಾಗ ನಾರು ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಬಟನ್ ಅಮುಕಿ. Thank you so much. Bye.
ಈ ದೇವಸ್ಥಾನಕ್ಕೆ ಹೋಗಿ ಬಂದ್ಮೇಲೆ ಒಂಚೂರು ನೆಮ್ಮದಿ ಆಯ್ತು.